ಮೊನ್ನೆ ನನ್ನ ಪೋಸ್ಟಿಗೊಂದು ಕಮೆಂಟ್ ಬಂತು, ಗುರು ನನ್ನ ಅಪ್ಪ ಅಮ್ಮ ಅವರ ಯೋಗ್ಯತೆಗೆ ತಕ್ಕನಾಗೆ ರಾಜನ್ ಥರ ನೋಡ್ಕೊಂಡ್ರು, ನಾನು ಲವ್ ಮ್ಯಾರೇಜ್ ಆಗಿ ಅವರಿಂದ ದೂರ ಬದುಕ್ತಾ ಇದ್ದೀನಿ, ದಿನ ಸಾಯ್ತಾ ಇದ್ದೀನಿ. ಅಂತಹ ಮಕ್ಕಳಿಗೊಂದು ನನ್ನದೊಂದು ಕಿವಿಮಾತಿದೆ. ತಿಳಿದೋ ತಿಳಿಯದೇನೋ ಕೆಲವೊಂದು ಸಲ ನಮ್ಮ ಕಡೆಯಿಂದ ತಪ್ಪುಗಳಾಗುತ್ತೆ. ಸೊ ಆ ತಪ್ಪುಗಳಾದಾಗ ಜಿದ್ದಿಗೆ ಬೀಳೋದು, ಹಠ ಎಲ್ಲವೂ ಮಾಮೂಲು. ಒಂದು ಉದಾಹರಣೆ ಹೇಳ್ತೀನಿ. ನಮ್ಮ ಕೈ ಕೆಳಗಡೆ ಕೆಲಸ ಮಾಡೋರಾಗಲಿ, ಇಲ್ಲ ನಮ್ಮ ತಮ್ಮಂದ್ರಾಗಲಿ, ನಮ್ಮ ಮಾತು ಕೇಳುವುದಿಲ್ಲ ಅಂದಾಗ ಎಷ್ಟು ಕೋಪ ಬರುತ್ತೆ ಹೇಳಿ. ಸಣ್ಣದಿರುವಾಗಲೇ ನನ್ನ ತಮ್ಮ ನನ್ನ ಮಾತು ಕೇಳಿಲ್ಲ ಅಂತ ಹೊಡೆದಾಟ ಆಗಿಲ್ವಾ, ಕೋಪ ಮಾಡಿಲ್ವಾ, ಜಗಳಾಡಿಲ್ವಾ? ಆಡಿದ್ದೇವೆ. ಅಂದರೆ ಒಂದೋ ಎರಡೋ ವರ್ಷ ನಮಗಿಂತ ಸಣ್ಣದಿರುವ ನಮ್ಮ ಅಣ್ಣ ತಮ್ಮಂದರು, ಇಲ್ಲ ನಮ್ಮ ಕೈ ಕೆಳಗಡೆ ಕೆಲಸ ಮಾಡೋ ಹುಡುಗರು ನಾವು ಹೇಳಿದ ಮಾತಿಗೆ ವಿರುದ್ಧವಾಗಿ ಹೋದರು ಅಂತ ಕೋಪ ಮಾಡ್ಕೋತೇವೆ, ಬೈತೇವೆ, ಜಗಳನೂ ಆಡುತ್ತೆ ಕೆಲವೊಂದ್ಸಲ. ಹಾಗಾದರೆ ನಮ್ಮನ್ನು ಹೆತ್ತು ಹೊತ್ತು ಸಾಕಿ ಸಲಹಿ ಅವರ ಆಸೆಗಳನ್ನೆಲ್ಲ ನಮಗೋಸ್ಕರ ತ್ಯಾಗ ಮಾಡಿ ರಾತ್ರಿ ಹಗಲು ಕಣ್ಣಿಗೆ ಎಣ್ಣೆ ಬಿಟ್ಟು ನಮ್ಮನ್ನ ಸಾಕಿದ್ದಾರೆ, ಓದಿಸಿದ್ದಾರೆ, ಬೆಳೆಸಿದ್ದಾರೆ. ಸಾವಿರಾರು ಕನಸುಗಳಿರುತ್ತೆ ಸರ್ ನಮ್ಮ ಬಗ್ಗೆ ಅವರಿಗೆ. ಸೊ ಅಂತಹ ಕನಸು ಒಂದೇ ಸಲ ನುಚ್ಚು ನೂರಾದಾಗ ಕೋಪಗಳು ಸಹಜ ತಾನೆ, ಎರಡು ಮಾತು ಸಿಟ್ಟಲ್ಲಿ ಆಡೋದು ಸಹಜ ತಾನೆ. ಅಪ್ಪಾದವನು ಮನೆ ಬಿಟ್ಟು ಹೋಗು ಅನ್ನೋದು ಸಹಜ. ಅಂದ್ರೆ ಅವ್ರು ನಮ್ಮನ್ನ ಮನೆ ಬಿಟ್ಟು ಹೋಗು ಅನ್ನೋದು ನಾವು ಆ ಮನೆಯಲ್ಲಿ ಇರೋದು ಅವ್ರಿಗೆ ಇಷ್ಟ ಇಲ್ಲ ಅಂತಲ್ಲ. ಅವರ ಮನಸ್ಸಲ್ಲಿ ನಮ್ಮ ಬಗ್ಗೆ ಸಾವಿರಾರು ಕನಸುಗಳಿರುತ್ತೆ. ಆ ಕನಸುಗಳನ್ನೆಲ್ಲ ನುಚ್ಚು ನೂರು ಮಾಡಿ ನಾವು ಯಾವುದೋ ಒಂದು ಹುಡುಗಿನ ಮದುವೆ ಆಗ್ತೀವಿ, ಇಲ್ಲ ಯಾವುದೋ ಹುಡುಗನ ಮದುವೆ ಆಗ್ತೀವಿ, ಇಲ್ಲ ಬೇರೆ ಯಾವುದೋ ಒಂದು ಕೆಲಸನ ಮಾಡ್ತೀವಿ, ಅವ್ರಿಗೆ ಇಷ್ಟ ಇಲ್ಲ ತಾನ. ಆ ಕ್ಷಣದಲ್ಲಿ ಅವರಿಗೆ ಕೋಪನೋ ಅವರ ಭಾವನೆನೋ ಒಡೆದೋದ ಮನಸ್ಸು ಕಂಟ್ರೋಲಿಗೆ ಬರದೆ ಬೈಯೋದು, ಕೋಪಗೊಳ್ಳೋದು, ಎರಡೆಟ್ ಬಾರಿಸೋದು ಎಲ್ಲನೂ ಸಹಜ. ಅದು ಆ ಕ್ಷಣಿಕ ಇಲ್ಲ ಒಂದೆರಡು ದಿನಗಳಿಗೆ ಮಾತ್ರ. ಅದು ನಮ್ಮ ಮೇಲಿಟ್ಟಿರುವ ಕಾಳಜಿಯಿಂದ ಮಾತ್ರ ಆ ಥರ ಆಗ್ಲಿಕ್ಕೆ ಸಾಧ್ಯ. ನಮ್ಮ ಮೇಲೆ ಪ್ರೀತಿ ಇಲ್ಲ, ಕಾಳಜಿ ಇಲ್ಲ, ಯಾವ ಭಾವನೆ ಇಲ್ಲ ಅಂದ್ರೆ ನಾವೇನ್ ಮಾಡಿದ್ರು ಯಾರಿಗೆ ಹೇಳಿ? ಇವಾಗ ನಮ್ಮ ಸುತ್ತಮುತ್ತಲಿರೋ ಜನ ಇದ್ದಾರೆ, ನಾವೇನೋ ಮಾಡ್ಕೋತೀವಿ, ಅವ್ರಿಗೇನು ತೊಂದರೆನೇ ಆಗಲ್ಲ. ಯಾಕೆಂತ ಹೇಳಿದ್ರೆ ನಮ್ಮ ಮೇಲೆ ಯಾವ ಭಾವನೆನೂ ಇಲ್ಲ. ನಮ್ಮ ಮೇಲೆ ಭಾವನೆಗಳು, ಪ್ರೀತಿ, ಆಕಾಂಕ್ಷೆಗಳನ್ನು ಇಟ್ಕೊಂಡಿರೋರು ಮಾತ್ರ ಕೋಪ, ಕ್ರೋಧವನ್ನು ವ್ಯಕ್ತಪಡಿಸ್ತಾರೆ. ಸೊ ಅಂತಹ ಬದುಕು ಯಾರಾದರೂ ಬದುಕ್ತಾ ಇದ್ರೆ ಅಪ್ಪ ಅಮ್ಮನ ಹತ್ರ ಹೋಗಿ ಒಂದು ಸಲ ತಪ್ಕೊಂಡು ನಮ್ಮನ್ನ ಕ್ಷಮಿಸಿ, ತಪ್ಪಾಗಿದೆ ಕ್ಷಮಿಸ್ಬಿಡಪ್ಪ ಅಂತ, ಇಲ್ಲ ಕ್ಷಮಿಸ್ಬಿಡಮ್ಮ ಅಂತ ಒಂದು ಸಲ ಕೇಳಿ. ಆ ಜೀವ ಉಂಟಲ್ಲ, ಯಾವತ್ತೂ ದ್ವೇಷ ಮಾಡಲ್ಲ ರೀ. ಬೇಜಾರಿರ್ಬೋದು, ಅದಕ್ಕೆ ಬೇಜಾರನ್ನ ಕೋಪದ ರೂಪದಲ್ಲಿ ತೋರಿಸ್ತಾರೆ ಅಷ್ಟೇ. ಅದು ಕೋಪ ಅಲ್ಲ, ನಾವು ಅರ್ಥ ಮಾಡ್ಕೋಬೇಕು. ಅವ್ರು ಬಯಸೋದು ಅಷ್ಟೇ, ನನ್ನ ಮಗ ಹಬ್ಬಕ್ಕೆ ಬರ್ತಾನ, ಮೊಮ್ಮಕ್ಳನ್ನ ಕರ್ಕೊಂಡು ಬರ್ತಾನ, ಸೊಸೆನ ಕರ್ಕೊಂಡು ಬರ್ತಾನ. ನಾವು ಮದುವೆ ಆಗಿರೋದು ಇಷ್ಟ ಆಗಿರೋದಿಲ್ಲ, ಆದರೂ ಅವ್ರು ಬಯಸ್ತಾರೆ. ಪ್ರತಿ ಹಬ್ಬಕ್ಕೂ ಅವ್ರು ಬಯಸ್ತಾರೆ ನನ್ನ ಮಗ ಬರ್ತಾನೆ ಅಂತ. ಸಂದರ್ಭದಲ್ಲಿ ಒಂದ್ಸಲ ಹೋಗಿ ಅಪ್ಪ ಅಮ್ಮನ ಹತ್ರ ಕ್ಷಮೆ ಕೇಳಿ ಒಂದ್ಸಲ ತಪ್ಕೊಳ್ಳಿ ಸರ್, ನಿನ್ನ ಜೀವನ ಬಂಗಾರ ಆಗುತ್ತೆ. ಆದರೆ ಒಂದು ಮಾತು, ಇವತ್ತು ನಾವೇನಾದರೂ ಹಠಕ್ಕೆ ಬಿದ್ದು ಜಿದ್ದಿಗೆ ಬಿದ್ದು ನಾನು ಹೋಗಲ್ಲ ಆಗಲ್ಲ ಅಂತಿದ್ರೆ ನಾಳೆ ದಿನ ಅವರ ಕಾಲವಾಗುತ್ತಲ್ಲ, ಆ ನಂತರ ನಮ್ಮ ಸಾವಿನವರೆಗೂ ಅದು ಕಾಡ್ತಾ ಇರುತ್ತೆ. ಈ ಮಾತಂತೂ ಸತ್ಯ.